ನಮಸ್ಕಾರ. ನೋಡಿ, ಈ ದರ್ಶನ್ ಕೇಸ್ನಲ್ಲಿ ಆ Renukaswamy ಹೇಗೆ ಸತ್ತ ಅಂತ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮರ್ಮಾಂಗಕ್ಕೆ ಒಡೆದಾಗ ಅವನು ಪ್ರಾಣ ಬಿಟ್ಟ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರಶ್ನೆ ಇರೋದು, ಈ ಮರ್ಮಾಂಗಕ್ಕೆ ಬಿದ್ದಾಗ, ಏಟು ಬಿದ್ದಾಗ ಮನುಷ್ಯ ಹೇಗೆ ಸಾಯ್ತಾನೆ? ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಮರ್ಮಾಂಗಕ್ಕೆ ಏಟು ಬಿದ್ದಾಗ ಮನುಷ್ಯ ಹೇಗೆ ಸಾಯ್ಬೋದು ಅಂತ ಅದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಈಗ ಈ ಮರ್ಮಾಂಗದ್ದು ಜಾಗದ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ, ಮರ್ಮಾಂಗದ ಏಟು ಬಿದ್ದಾಗ ಮನುಷ್ಯ ಹೇಗೆ ಸಾಯ್ತಾನೆ ಅಂತ ಅರ್ಥ ಮಾಡೋಕ್ಕಿಂತ ಮುಂಚೆ ನಮ್ಮ ಈ ಮರ್ಮಾಂಗದಲ್ಲಿ ಮೇಲ್ ಜೆನೈಟಲಿ ಅಂತ ಏನ್ ಹೇಳ್ತೀವಿ, ಇದರಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋದು ತುಂಬಾ ಉತ್ತಮ. ನೋಡಿ, ಇದೇ ಈ ಸ್ಕ್ರೋಟಮ್ ಅಂದ್ರೆ ಮರ್ಮಾಂಗ ಜಾಗದಲ್ಲಿ ಇರ್ತಕ್ಕಂಥ ಮೇಲೆ ಇರ್ತಕ್ಕಂಥ ಸ್ಕಿನ್ ಕವರಿಂಗು, ಇದೇ ಟೆಸ್ಟಿಕಲ್ಸ್ ಅಂತ ಏನ್ ಹೇಳ್ತೀವಿ, ಇದಕ್ಕೆ ಟೆಸ್ಟಿಸ್ ಅಂತೀವಿ. ಇದರ ಮೇಲೆ ಇರ್ತಕ್ಕಂಥ ಎಪಿಡೈಡಮಿಸ್ ಅಂದ್ರೆ ಎಲ್ಲಿ ವೀರ್ಯಾಣು ಉತ್ಪಾದನೆ ಆಗುತ್ತೆ. ಸೊ ಅದು ಇದು ಗ್ಲಾನ್ಸ್ ಪೆನಿಸ್ ಅಂತ ನಿಮ್ಗೆಲ್ಲ ಏನು ಗೊತ್ತು, ನಮ್ಮ ಮೇಲ್ ಜೆನಿಟಲಿಯಾ. ಇದು ಒಂದು ಬ್ಲಡ್ ವೆಸಲ್ಸ್ ಮತ್ತೆ ಅದರ ಮೇಲೆ ಇರ್ತಕ್ಕಂಥ ಏನು ಈ ಮಾಂಸಖಂಡಗಳು. ಸೊ ನೋಡಿ, ಈಗ ಇದ ನಂತರ ನಿಮ್ಗೆ ಇನ್ನೊಂದು ಸ್ಟ್ರಕ್ಚರ್ ತೋರಿಸ್ತೇನೆ. ನೋಡಿ, ಇದನ್ನಲ್ಲಿ ಆ ಒಳಗೆ ಏನು ವೀರ್ಯಾಣು ನೋಡಿ ಇಲ್ಲಿ ಉತ್ಪನ್ನ ಆಗುತ್ತೆ. ಇದೆಲ್ಲ ಸೆಮಿನಿಫರಸ್ ಟ್ಯೂಬಲ್ಸ್ ಅಂತ ಏನ್ ಹೇಳ್ತೀವಿ. ಇಲ್ಲಿಂದ ಉತ್ಪಾದನೆ ಆಗಿ ಇಲ್ಲಿ ಸ್ಟೋರ್ ಆಗಿ ಇಲ್ಲಿಂದ ಈ ಒಂದು ವ್ಯಾಸ್ ಡೆಫರೆನ್ಸ್ ಅಂತ ಏನ್ ಹೇಳ್ತೀವಿ, ಇಲ್ಲಿಂದ ಆಗತ್ತೆ. ನೋಡಿ, ಈ ಕೆಥಕೊಲೋನರ್ಜಿಕ್ ನರ್ವ್ಸ್ ಅಂತ ಏನ್ ಹೇಳ್ತೀವಿ, ಇದು ಇಲ್ಲಿ ಸೆಮಿನಿಫರಸ್ ಟ್ಯೂಬಲ್ಸ್ ಅಂತ ಏನ್ ಹೇಳ್ತೀವಿ, ಇಲ್ಲಿ ಸಣ್ಣ ಸಣ್ಣ ರಕ್ತನಾಳಗಳಿರ್ತವೆ, ಅದಕ್ಕೆ ಹೊಂದಿಕೊಂಡಿರ್ತದೆ. ಇದರಿಂದ ಕೆಥಕೊಲಮೈನ್ಸ್ ಅನ್ನೋದು ಪ್ರೊಡ್ಯೂಸ್ ಆಗುತ್ತೆ. ಅಂದ್ರೆ ಇದರಿಂದ ಒಂದು ಹಾರ್ಮೋನು ಇದು ನಮ್ಮ ಹೃದಯದ ಮೇಲೆ ಪರಿಣಾಮ ಬೀಳುತ್ತೆ, ಅಂದ್ರೆ ಹೃದಯ ಬಡಿತ ಜಾಸ್ತಿ ಮಾಡುತ್ತೆ. ಒಂದು ನೋಡಿ, ಈ ಎಪಿಡೈಡಮಸ್ ಅಂತ ಏನಿದೆ ಮತ್ತೆ ವ್ಯಾಸ್ ಡಿಫರೆನ್ಸ್ ಅಂತ ನೋಡಿ ಇದೆ. ಇದು ನಾಳದಿಂದ ನೋಡಿ ಮುಂದಿನ ಚಿತ್ರದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇದು ಈ ಒಂದು ಭಾಗ ನೋಡಿ, ಇದರಿಂದ ಕನೆಕ್ಟ್ ಆಗಿ ನೋಡಿ ಇಲ್ಲಿಂದ ಹೀಗೆ ಹಾಗೆ ಮುಂದೆ ಆಚೆ ಬರುತ್ತೆ. ಈಗ ಇನ್ನೊಂದು ಚಿತ್ರದಲ್ಲಿ ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಚಿತ್ರದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಇಲ್ಲಿ ಉತ್ಪಾದನೆ ಆಗಿ ಇದು ವ್ಯಾಸ್ ಡೆಫರೆನ್ಸ್ ಇಲ್ಲಿಂದ ಬಂದು ಇದು ಇಲ್ಲ ಏನಾಗುತ್ತೆ, this is the what you call this the bulbo urethral gland ಅಂತೀವಿ. ನೋಡಿ, ಇದು ಸೆಮಿನಲ್ ವೆಸಿಕಲ್ಸ್ ಅಂತ ಏನ್ ಹೇಳಿದೆ, ಈ ಸೆಮಿನಲ್ ವೆಸಿಕಲ್ಸ್ ಅಲ್ಲಿ ಇಲ್ಲಿ ವೀರ್ಯಾಣು ಸ್ಟೋರ್ ಆಗುತ್ತೆ. ಇಲ್ಲಿಂದ ನೋಡಿ ಆಚೆ ಬರುತ್ತೆ, ಇಲ್ಲಿಂದ ಆಚೆ ಬರುತ್ತೆ. ಇಲ್ಲಿ ಬಲ್ಬೋ ಯೂರಿಥ್ರಲ್ ಗ್ಲ್ಯಾಂಡ್ಸ್ ಅಂತ ಏನ್ ನೋಡ್ತೀರಿ, ಇದು ಒಂದು. ಇದಕ್ಕೆಲ್ಲ ನೋಡಿ ಈ ಬಲ್ಬೋ ಯೂರಿಥ್ರಲ್ ಗ್ಲ್ಯಾಂಡ್ಸ್ ಪ್ಲಸ್ ಇಲ್ಲಿ ಏನಿದೆ ಸೆಮಿನಲ್ ವೆಸಿಕಲ್ಸ್ ಪ್ಲಸ್ ಈ ಟ್ಯೂಬ್ ಏನಿದೆ ವ್ಯಾಸ್ ಡೆಫರೆನ್ಸ್ ಅಂತ ಏನ್ ಹೇಳ್ತೀವಿ, ಇದಕ್ಕೆ ಸಿಂಪಥೆಟಿಕ್ ನರ್ವ್ಸ್ ಕನೆಕ್ಟ್ ಆಗಿರುತ್ತೆ. ಅಂದ್ರೆ ಏಟ್ ಬಿದ್ದಾಗ ಸಿಂಪಥೆಟಿಕ್ ನರ್ವ್ಸು ಸಹ ಸ್ಟಿಮ್ಯುಲೇಟ್ ಆಗುತ್ತೆ, ಇದರಿಂದನೂ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಅಲ್ಲದೆ ಕೆಥಕೊಲಮಿನರ್ಜಿಕ್ ನರ್ವ್ಸ್ ಅಂತ ಏನ್ ಹೇಳ್ತೀವಿ, ಅದರಿಂದನೂ ಕೆಥಕೊಲಮೈನ್ ಪ್ರೊಡ್ಯೂಸ್ ಆಗುತ್ತೆ, neuro transmitter through adrenaline gland, ಅದರಿಂದನೂ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಈ ಏಟ್ ಬಿದ್ದಾಗ ಮುಂದೆ ಏನಾಗುತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಮುಂದೆ ಹೇಳ್ತೇನೆ.
ನೋಡಿ, ಈ ಮರ್ಮಾಂಗಕ್ಕೆ ಈಗ ನೀವು ಎಲ್ಲ ನಾನು ಏನು ಆ ಫೋಟೋನಲ್ಲಿ ನಿಮ್ಗೆಲ್ಲ ತೋರಿಸಿದೀನಿ, ಈ ನಮ್ಮ ಮರ್ಮಾಂಗದಲ್ಲಿ ಯಾವ ರೀತಿ ಏನೇನು ಒಳಗಿರ್ತಕ್ಕಂಥ ಆರ್ಗನ್ಸ್ ಯಾವ ರೀತಿ ಇದೆ, ಏನ್ ಟೆಸ್ಟಿಕಲ್ಸ್ ಅಂತ ಏನ್ ಹೇಳ್ತೀವಿ, ಅದು ಎಪಿಡೈಡಮಿಸ್ ಅಂತ ಏನ್ ಹೇಳ್ತೀವಿ, ಅದು ಕನೆಕ್ಟ್ ಮಾಡಿರ್ತಕ್ಕಂಥ ಈ ವೀರಾಣು ಉತ್ಪಾದನೆ ಮಾಡ್ತಕ್ಕಂಥದ್ದು ಆ ವ್ಯಾಸ್ ಡೆಫರೆನ್ಸ್ ಅಂತ ಏನ್ ಹೇಳ್ತೀವಿ, ಅಲ್ಲಿಂದ ಆ ಸೆಮಿನಲ್ ವೆಸಿಕಲ್ಸ್ ಅಂತೀವಿ, ಬಲ್ಬೋ ಯೂರೆಥರಲ್ ಗ್ಲ್ಯಾಂಡ್ ಅಂತೀವಿ, ಅಲ್ಲಿಂದ ಯೂರಿಥ್ರಲ್ ಮಿಯಟಸ್ ನಲ್ಲಿ ಆಚೆ ಬರುತ್ತೆ ಅಂತ ಈಗ ನಿಮ್ಗೆ ಅನಾಟಮಿನಲ್ಲಿ ನಾನು ತೋರಿಸಿದ್ದೇನೆ. ನೋಡಿ, ಈ ಕೆಥಕೊಲೋಮಿನರ್ಜಿಕ್ ನರ್ವ್ಸ್ ಅಂತ ಇನ್ನರ್ವೇಷನ್ಸ್ ಅಂತ ಏನಿದೆ ಈ ಟೆಸ್ಟಿಕಲ್ಸ್ ಅಲ್ಲಿ, ಆ ಎಪಿಡೈಡಿಮಸ್ ಮತ್ತೆ ಆ ಟೆಸ್ಟಿಕಲ್ ಇರ್ತಕ್ಕಂಥ ಸೆಮಿನೋಫರಸ್ ಟ್ಯೂಬಲ್ಸ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ರಕ್ತ ನಾಳಗಳಿರ್ತವೆ. ಅದಕ್ಕೆ ಈ ಕೆಥಕೊಲೋಮಿನರ್ಜಿಕ್ ನರ್ವ್ಸ್ ಅನ್ನೋದು ಅದ್ರದ್ದೆಲ್ಲ ಸಣ್ಣ ಸಣ್ಣ ನರಗಳು ಆ ರಕ್ತನಾಳಗಳ ಸಣ್ಣ ಸಣ್ಣ ರಕ್ತನಾಳಗಳ ಸುತ್ತಮುತ್ತ ಇರುತ್ತೆ. ಇನ್ನೊಂದು ಈ ಸಿಂಪಥೆಟಿಕ್ ನರ್ವ್ಸ್ ಅಂತೀವಿ, ಇದು ಆ ವ್ಯಾಸ್ ಡೆಫರೆನ್ಸ್ ಅಂತ ನಾನು ನಿಮ್ಗೇನ್ ತೋರಿಸ್ದೆ, ಯಾವ ವೀರ್ಯಾಣು ಉತ್ಪಾದನೆ ಆಗಿ ಅದರಿಂದ ಆಚೆ ಬರ್ತಕ್ಕಂಥ ನಾಳ, ಅದಕ್ಕೆ ಪ್ಲಸ್ ಬಲ್ಬೋ ಯುರಿಥ್ರಲ್ ಗ್ಲ್ಯಾಂಡ್ ಅಂತ ಏನ್ ಹೇಳಿದೆ ಅಲ್ಲಿ, ಪ್ಲಸ್ ಆ ಸೆಮಿನಲ್ ವೆಸಿಕಲ್ಸ್ ಹೇಗೆ ವೀರ್ಯಾಣು ಆಗುತ್ತೆ ಅಂತ ಜಾಗದಲ್ಲಿ ಈ ಸಿಂಪಥೆಟಿಕ್ ನರ್ವ್ಸ್ ಇರುತ್ತೆ. ಬಲವಾದ ಏಟು ಬಿದ್ದಾಗ ಈ ಕೆಥಕೊಲೋಮಿನರ್ಜಿಕ್ ನರ್ವ್ಸ್ ಅಂತ ಏನಿದೆ ಅಲ್ಲಿಂದ ಕೆಥಕೊಲಮೈನ್ಸ್ ಅಂತ ಉತ್ಪಾದನೆ ಆಗುತ್ತೆ. ನಮ್ಮಲ್ಲಿ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಇರುತ್ತೆ, ಈ ಕೆಥಕೊಲಮೈನ್ಸ್ ಅಂತ ಒಂದೊಂದು ಹಾರ್ಮೋನ್ ಉತ್ಪಾದನೆ ಆಗುತ್ತೆ. ಅದು ಸ್ಟ್ರೆಸ್ ಅಲ್ಲಿ ಉತ್ಪಾದನೆ ಆಗುತ್ತೆ, ಪ್ಲಸ್ ಈ ಒಡೆತ ಬಿದ್ದಾಗ ಜಾಸ್ತಿ ಉತ್ಪಾದನೆ ಆಗುತ್ತೆ. ಆ ಉತ್ಪಾದನೆ ಆದಾಗ ಇದು ಡೈರೆಕ್ಟು ನಮ್ಮ ಹೃದಯಕ್ಕೆ ಇಂಪ್ಯಾಕ್ಟ್ ಆಗುತ್ತೆ. ಅಂದ್ರೆ ಕೆಥಕೊಲಮೈನ್ಸ್ ಏನಾಗುತ್ತೆ, ಹೃದಯ ಬಡಿತ ಜಾಸ್ತಿ ಮಾಡುತ್ತೆ. ಅದೇ ರೀತಿ ಈ ಸಿಂಪಥೆಟಿಕ್ ನರ್ವ್ಸ್ ಏನಿದೆ, ಈ ಬಲ್ಬೋಯುರೆಥ್ರಲ್ ಗ್ಲ್ಯಾಂಡು ಇದೆಲ್ಲ ನಾನು ಏನ್ ಹೇಳಿದೆ, ಅಲ್ಲಿ ಆ ಸಿಂಪಥೆಟಿಕ್ ನರ್ವ್ಸ್ ಏನಿದೆ ಅದು ಸಹ ಹೃದಯ ಬಡಿತ ಜಾಸ್ತಿ ಮಾಡುತ್ತೆ. ಈಗ ನೀವು ಯೋಚನೆ ಮಾಡಿ, ಹೃದಯ ಸಾಮಾನ್ಯವಾಗಿ ಬಡಿತಾ ಇರುತ್ತೆ, ನಿಮ್ಗೆಲ್ಲ ಗೊತ್ತು, 72 ಸಲಿ 72, 73 ಇಲ್ಲ 70, ಇದು ನಾರ್ಮಲ್. ಸೊ ಹೃದಯ ಬಡಿತ 150, 200, 250, 300 ಇದಾದಾಗ ಹೃದಯ ತಡಿಲಿಕ್ಕೆ ಆಗೋದಿಲ್ಲ. Suddenly the heart will go for fibrillation ಅಂತೀವಿ, ಅರಿಥಮಿಕ್ ಅಂತೀವಿ. ಅರಿಥಮಿಕ್ ಆಗಿದ ತಕ್ಷಣ ಸಡನ್ ಆಗಿ it will stop. So ಇದಕ್ಕೆ ಸಡನ್ ಡೆತ್ ಅಂತ ಹೇಳ್ತೀವಿ. ಸೊ ಇದಕ್ಕೆ Vasovagalshock ಅಂದ್ರೆ ನರ್ವ್ ಶಾಕ್ ಅಂತ ಹೇಳ್ತೀವಿ. Nerve shock as a result of injury. So ಇದೇ ರೀತಿ ಮರ್ಮಾಂಗಕ್ಕೆ ಜೋರಾಗಿ ಏಟು ಬಿದ್ದಾಗ ಅದು ಹೃದಯದ ಮೇಲೆ ಡೈರೆಕ್ಟ್ ಪರಿಣಾಮ ಬೀರಿ ಈ ಎಲ್ಲ ಕಾರಣಗಳಿಂದ ಹೃದಯ ಸ್ತಂಭನ ಆಗುತ್ತೆ. ಆ ಮನುಷ್ಯ ಅವನ ಸಾಯಕ್ಕಿಂತ ಮುಂಚೆ ಕಣ್ಣಿನಲ್ಲಿ ಆ ಪೀಪಲ್ಸ್ ಅಂತ ಏನ್ ಹೇಳ್ತೀವೋ ಅದು ದೊಡ್ಡದಾಗೋದು, ಮೈಕೈ ಎಲ್ಲ ಸ್ವೆಟಿಂಗ್ ಬರೋದು, ಅಂದ್ರೆ ಬೆವರು ತುತ್ಕೊಳ್ಳೋದು, ಆಮೇಲೆ ಎಲ್ಲದಕ್ಕಿಂತ ಸುಮಾರು ನೋವಾಗತ್ತೆ ಅವನಿಗೆ ಹೊಟ್ಟೆ ಭಾಗದಲ್ಲಿ ಏನಿರುತ್ತೆ, ಯಾಕಂದ್ರೆ because ಅಲ್ಲೆಲ್ಲ ನರ್ವ್ಸ್ ಇನ್ನರ್ವೇಷನ್ ಇರುತ್ತೆ. ಪೆಲ್ವಿಕ್ ಪ್ಲೆಕ್ಸಸ್ ಅಂತೀವಿ, ಹೈಪೋಗ್ರಾಸ್ಟಿಕ್ ಪ್ಲೆಕ್ಸಸ್ ಅಂತೀವಿ, ರೀನಲ್ ಪ್ಲೆಕ್ಸಸ್, ಇದಕ್ಕೆಲ್ಲ ನಮ್ಮ ಮೇಲ್ ಜೆನೆಟಲಿಯ ಸ್ಕ್ರೋಟಮ್ ಜಾಗದಲ್ಲಿ, ಮರ್ಮಾಂಗ ಜಾಗದಲ್ಲಿ ಕನೆಕ್ಟ್ ಆಗಿರೋದು, ಅಲ್ಲೆಲ್ಲ ನೋವು ಜಾಸ್ತಿ ಆಗುತ್ತೆ. ಪ್ಲಸ್ ಈ ಹಾರ್ಮೋನ್ ಉತ್ಪಾದನೆ ಆಗಿ ಹೃದಯದ ಮೇಲೆ ಪರಿಣಾಮ ಬೀರಿಂದ ಹೃದಯ ಸ್ತಂಭನೆ ಆಗುತ್ತೆ. ಇದರಿಂದ ಮನುಷ್ಯ ಸಾಯ್ತಾನೆ. Thank you.